ಕಾಂಗ್ರೆಸ್ ಅಭ್ಯರ್ಥಿಗಳ ಪರವಾಗಿ ಸಿಎಂ ಸಿದ್ದರಾಮಯ್ಯ ರೋಡ್ ಶೋ ನಡೆಸುವುದಕ್ಕೂ ಮುಂದಾಗಿದ್ದಾರೆ. ಹೈಟೆಕ್ ಬಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಬೃಹತ್ ರೋಡ್ ಶೋ ನಡೆಸಲಿದ್ದಾರೆ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಸಿಎಂ ರೋಡ್ ಶೋ ನಡೆಸ್ತಾರೆ. ಹೈಟೆಕ್ ಬಸ್ನಲ್ಲಿ ರೋಡ್ ಶೋ ನಡೆಸ್ತಾರೆ ಸಿಎಂ ಸಿದ್ದರಾಮಯ್ಯ. ಹೈಟೆಕ್ ಬಸ್ನಲ್ಲಿ 6 ಸೀಟು, 1 ಕಾಟ್ ಹಾಗೂ ವಾಶ್ರೂಮ್ ವ್ಯವಸ್ಥೆ ಕೂಡ ಇದೆ. ಬೆಂಗಳೂರಿನಿಂದ ಬಸ್ ಮೂಲಕ ಚಿಕ್ಕಬಳ್ಳಾಪುರಕ್ಕೆ ಈಗಾಗಲೇ ಸಿಎಂ ತೆರಳಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಲ್ಲಿ ಅಭ್ಯರ್ಥಿಗಳ ಪರವಾಗಿ ಸಿಎಂ ಸಿದ್ದರಾಮಯ್ಯನವರು ರೋಡ್ ಶೋ ಮಾಡುವಂಥದ್ದು. ಹೈಟೆಕ್ ಬಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಬೃಹತ್ ರೋಡ್ ಶೋ ಮಾಡುವ ಮೂಲಕ ಮತಭೇಟಿಯನ್ನ ಮಾಡಲಿದ್ದಾರೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
Chikkaballapur Lok Sabha ಕ್ಷೇತ್ರದಲ್ಲಿ ಹೈಟೆಕ್ ಬಸ್ ಮೂಲಕ ವಿಜುವಲ್ ಅಲ್ಲಿ ನೋಡ್ತಾ ಇರುವಂತಹ ಈ ಒಂದು ಹೈಟೆಕ್ ಬಸ್ ಮೂಲಕವೇ ಮತ ಪ್ರಚಾರವನ್ನ ಮಾಡಲಿದ್ದಾರೆ. ಈ ಒಂದು ಹೈಟೆಕ್ ಬಸ್ನಲ್ಲಿ 6 ಸೀಟ್ಗಳ ವ್ಯವಸ್ಥೆ ಇದ್ದು ಒಂದು ಕಾಟ್ ಕೂಡ ಇದೆ, ಹಾಗೆ ವಾಶ್ರೂಮ್ ವ್ಯವಸ್ಥೆ ಕೂಡ ಇರುವಂತದ್ದು. ಒಂದು ರೀತಿ ಹೈಟೆಕ್ ಬಸ್ನಲ್ಲಿ ಇವತ್ತು ಮತ ಪ್ರಚಾರಕ್ಕೆ ಮುಂದಾಗಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪರವಾಗಿ ಮತ ಪ್ರಚಾರಕ್ಕೆ ಮುಂದಾಗಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಬೃಹತ್ ರೋಡ್ ಶೋ ಕೂಡ ಮಾಡ್ತಾರೆ. ಅದಕ್ಕೆ ಬೇಕಾದಂತಹ ಎಲ್ಲ ಸಿದ್ಧತೆಗಳು ಕೂಡ ಆಗ್ತಾ ಇರುವಂತದ್ದು. ಕ್ಯಾರವನ್ ರೀತಿಯಲ್ಲಿ ಇರುವಂತಹ ಹೈಟೆಕ್ ಬಸ್ನಲ್ಲಿ ಇವತ್ತು ಮತ ಪ್ರಚಾರವನ್ನ ಮಾಡೋದಕ್ಕೆ ಸಿಎಂ ಸಿದ್ದರಾಮಯ್ಯ ಮುಂದಾಗಿದ್ದಾರೆ. ಈಗಾಗಲೇ ಬೆಂಗಳೂರಿನಿಂದ ಚಿಕ್ಕಬಳ್ಳಾಪುರಕ್ಕೆ ಬಸ್ ಮೂಲಕವೇ ತೆರಳಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಅಲ್ಲಿ ಕ್ಯಾಮ್ರಾಮ್ಯಾನ್ ಕೇಳತ್ ಬೇಡ, ಇಲ್ಲಿ ವಿಜಯ್ ತೆಗ್ ಬಿಡು. ಇಲ್ಲ, ಈ ಕಡೆ ಬಂಗೆ.
ಇರಿ ಮಾಡ್ತೀನಿ ಒಂದು ನಿಮಿಷ ಶೂಟಿಂಗಲ್ಲಿ. ಮೀಡಿಯಾದವ್ರು ಅಂದ್ಬಿಟ್ಟು ಒಳಗಡೆ ಲೈಟ್ ತಗೊಂಬ.
ರೈಟಣ್ಣ, ಸಾಕ್ಬಿಡೋಣ.